ಇಲ್ಲ, ಗಲ್ಲು ಶಿಕ್ಷೆ ಬೇಡ ಅನಿಸುತ್ತೆ. ನಾವು ಅಭಿಮಾ ಅಭಿಮಾನಿಗಳಾಗಿ ಏನು ಈ ಥರ ಅಂತ ಬೆಳಗಿನ ಸಾಯಂಕಾಲ ಟಿ ವಿ ನಮ್ಮ ಮುಂದೆ ಕೂತ್ಕೊಂಡಿದ್ದೀವಿ. ಆವಾಗೆಲ್ಲ ಈ ಥರ ಎಲ್ಲ ಮೀಡಿಯಾ ಈ ಥರ ಎಲ್ಲ ಏನು ಕಾಂಟ್ರವರ್ಸಿ ಕ್ರಿಯೇಟ್ ಆಗ್ತಿಲ್ಲ. ಈ ಮೀಡಿಯಾ ಅದು ಇದು ಬಂದಮೇಲೆ ಕಾಂಟ್ರವರ್ಸಿ ಕ್ರಿಯೇಟ್ ಆದ ಎಲ್ಲರಿಗೂ ಬೇಜಾರಿದೆ, ಆದರೆ ಅಭಿಮಾನ ಬಿಟ್ಕೊಡೋಕ್ಕಾಗ್ತಿಲ್ಲ ಸರ್.
ಸರ್, ಈಗ ದರ್ಶನ್ ಅವ್ರದ್ದು ಕೊಲೆ ಪ್ರಕರಣದ ಬಗ್ಗೆ ಏನು ಹೇಳ್ತೀರಿ?
ಸರ್, ನಾವು ದರ್ಶನ್ ಅಭಿಮಾನಿಗಳೇ, ಆದರೆ ಈ ಥರ ಎಲ್ಲ ಕ್ರಮ ಕೈಗೊಳ್ಬಾರ್ದು. ಅವ್ರಿಗೂ ಅಪ್ಪ ಅಮ್ಮ ಹೆಂಡತಿ ಮಕ್ಳು ಇರ್ತಾರೆ. ಅದರಿಂದ ನಮಗೆ ನ್ಯೂಸ್ ನೋಡಿದಾಗ ಈ ಥರ ಮಾಡಲ್ಲ ಅಂದ್ಕೊಂಡಿದ್ದ ಈ ಥರ ಆಗ್ಬಿಟ್ಟಿದೆ, ಮುಂದೆ ಈ ಥರ ಆಗಬಾರ್ದು.
ಅಲ್ಲ, ಅವ್ರ ಫ್ಯಾನ್ಸ್ಗಳೀಗ ಅವ್ರು ಮಾಡಿದ್ದೆ ಸರಿ ಅಂತ ತುಂಬ ಜನ ಹೇಳ್ತಿದ್ದಾರೆ.
ಸರ್, ತಪ್ಪು ಸರಿ ತಪ್ಪು ಅಂತ ಯಾರು ಡಿಸೈಡ್ ಮಾಡೋಕ್ಕಲ್ಲ. ಅದಕ್ಕೆ ಕೋರ್ಟ್ ಇದೆ, ಪೊಲೀಸ್ನವರಿದ್ದಾರೆ, ಲಾಯರ್ಗಳಿದ್ದಾರೆ. ಅದು ಅವ್ರು ಕ್ರಮ ಅದೇನು ತಪ್ಪು ಮಾಡಿದರೆ ಅದು ಕ್ರಮ ಕೈಗೊಳ್ತಾರೆ. ಅದಕ್ಕೋಸ್ಕರ ಮೇ ಕೋರ್ಟು ಕ ಇದು ಅಂತ ಇದೆಯಲ್ಲ.
ಈಗ ಹೆಚ್ಚು ಅಭಿಮಾನಿಗಳನ್ನ ಹೊಂದಿ ಹೊಂದಿ ಹೊಂದಿದ್ದಂಥ ನಟ ದರ್ಶನ್ ಅವರು.
ಹೌದು ಹೌದು
ಎಷ್ಟೋ ಜನ ಅವರನ್ನು ಫಾಲೋ ಮಾಡ್ತಾ ಇರ್ತಾರೆ.
ಫಾಲೋ ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ.
ಬಟ್ ಅವ್ರು ಈ ಥರ ಈ ಥರ ಮಾಡಿದ್ದು ಅವರು ಸ್ವಲ್ಪ ಬೇಜಾರಿದೆ ಫ್ಯಾನ್ಸ್ಗಳಿಗೆ.
ಸರ್, ಎಲ್ಲರಿಗೂ ಬೇಜಾರಿದೆ, ಆದರೆ ಏನೋ ತೋರ್ಸ್ಕೊಳಕ್ ಆಗ್ತಾ ಇಲ್ಲ ಅಷ್ಟೇ. ಎಲ್ಲರಿಗೂ ಬೇಜಾರಿದೆ, ಆದರೆ ಅಭಿಮಾನ ಬಿಟ್ಕೊಡೋಕ್ಕಾಗ್ತಿಲ್ಲ ಸರ್. ಸ್ವಲ್ಪ ಅವರು ಸ್ವಲ್ಪ ತಪ್ಪು ಸರಿ ತಿಳ್ಕೊಬೇಕಷ್ಟೇ. ಈ ಅಭಿಮಾನಿಗಳು ತೋರಿಸ್ಬೇಕು, ಫಿಲಮಲ್ಲಿ ತೋರಿಸ್ಬೇಕು, ಈ ಥರದ್ರೆಲ್ಲ ತೋರಿಸೋ ತಪ್ಪು ಅಂತ ಇದ್ದೀನಿ ಸರ್.
ಮತ್ತೆ ಈಗ ಹಿಂದಿಯಲ್ಲಿ ಸಲ್ಮಾನ್ ಖಾನ್, ಸಂಜಯ್ ದತ್ತು ತುಂಬ ಕೇಸ್ಗಳಿತ್ತು ಈ ಥರ ಮರ್ಡರ್ ಕೇಸ್ ಇದೆಲ್ಲ.
ಹೌದು ಹೌದು ಹೌದು
ಬಟ್ ಕನ್ನಡ ಇಂಡಸ್ಟ್ರಿಲಿ ಫಸ್ಟ್ ಟೈಮ್ ಈ ಥರ ಆಗಿರೋದು, ಯಾವ ಹೀರೋದು ಈ ಥರ ಆಗಿರಲಿಲ್ಲ.
ಫಸ್ಟ್ ಹೌದು ಸರ್, ಹೌದು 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 ಹೌದು
ಬಟ್ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಅದು ನಮ್ಮ ಇಂಡಸ್ಟ್ರಿ ಎಲ್ಲೋ ಇತ್ತು ಸರ್. ಈಗ ಇಂಥವೆಲ್ಲ ಸಣ್ಣ ಪುಟ್ಟ ಆದಾಗಿಂದ ಕೆಟ್ಟ ಹೆಸರು ಬಂದ್ಬಿಡುತ್ತೆ. ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀನಿ ಸರ್ ನಾನು.
ಈಗ ವಿಷ್ಣುವರ್ಧನ್, ಅಂಬರೀಷ್, ರಾಜ್ಕುಮಾರ್ ಅವರು ಅವ್ರಿದ್ದಾಗೆಲ್ಲ ಎಷ್ಟು ಚೆನ್ನಾಗಿ ಹೋಗ್ತಾ ಇತ್ತು ಇಂಡಸ್ಟ್ರಿ.
ಸರ್, ಆ ಥರ ಆವಾಗೆಲ್ಲ ಈ ಥರ ಎಲ್ಲ ಮೀಡಿಯಾ ಈ ಥರ ಎಲ್ಲ ಏನು ಕಾಂಟ್ರವರ್ಸಿ ಕ್ರಿಯೇಟ್ ಆಗ್ತಿಲ್ಲ. ಈ ಮೀಡಿಯಾ ಅದು ಇದು ಬಂದಮೇಲೆ ಕಾಂಟ್ರವರ್ಸಿ ಕ್ರಿಯೇಟ್ ಆದ ಕ್ರಿಯೇಟ್ ಆಗುತ್ತೆ. ಜನಗಳು ಬುದ್ಧಿ ಕಲಿತಿಲ್ಲ ಅಷ್ಟೇ. ಜನಗಳು ಏನು ಅಂದರೆ ಅದೇ ಅವರೇ ಸರಿ, ನಮ್ಮ ನಮ್ಮ ಇವರೇ ಸರಿ ಅಂದರೆ ತಪ್ಪು ಸರಿ ಸ್ವಲ್ಪ ಅರ್ಥ ಮಾಡ್ಕೊಬೇಕು ಅಂತ ಹೇಳ್ತೀನಿ ಸರ್ ನಾನು.
ಅಲ್ಲ, ಈಗ ದರ್ಶನ್ ಅವರು ಮದುವೆ ಆಗಿದ್ರು ಪವಿತ್ರ ಗೌಡ ಅವರು ಸಹವಾಸ ಮಾಡಿದ್ರು, ಇದರಿಂದ ಅವ್ರಿಗೇನಾದ್ರು ಈ ತರ ಆಯ್ತೋ, ಅವ್ರ ಮಾತು ಕೇಳ್ಕೊಂಡು ಈ ತರ ಮಾಡಿದ್ರು ಅಂತ ಏನಾರ ಏನ್ ಏನ್ ಅನ್ನಿಸ್ತಾ ಇದೆ ನಿಮ್ಗೆ?
ಸರ್, ಆ ಥರ ಮಾಡೋ ತಪ್ಪು ಅನಿಸ್ತಾ ಇದೆ ಸರ್. ಅದು ಕಂಪ್ಲೇಂಟ್ ಮಾಡೋದೆ ಸರ್, ಅಲ್ಲಿರೋ ಎಸ್ ಪೊಲೀಸ್ನವರು ಅದಕ್ಕೋಸ್ಕರ ತಾನೇ ಅವ್ರಿಗೆ ಅಲ್ಲಿರೋದು. ಅವ್ರಿಗೊಂದು ಇನ್ಫಾರ್ಮ್ ಮಾಡಿದರೆ ಅವ್ರೇನೋ ಅವ್ರ ಕ್ರಮ ಕೈ ಕೈಗೊಳ್ಳೋರು, ಕರ್ಸೋರು, ಮಾತಾಡ್ಸೋರು, ಈ ಥರ ಮಾಡಬೇಡಪ್ಪ ಅಂತ ಅವ್ರಿಗೆಲ್ಲ ಬುದ್ಧಿ ಹೇಳ್ಸೋರು. ಅದ್ರಾಗ ಏನಿದೆ?
ಕಾನೂನನ್ನ ಕೈಗೆ ತಗೋಬಾರ್ದಾಗಿತ್ತು.
ಹೌದು, ತಪ್ಪು, ಹೌದು. ಅವರಿಂದ ಅಭಿಮಾನಿಗಳೆಲ್ಲ ಸ್ವಲ್ಪ ಇದು ಒಂಥರ ಹುಚ್ಚು ಪ್ರೀತಿ ತೋರಿಸ್ತಾ ಇದ್ದಾರೆ ಅನಿಸುತ್ತೆ. ನಾವು ಅಭಿಮಾ ಅಭಿಮಾನಿಗಳಾಗಿ ಏನು ಈ ಥರ ಅಂತ ಬೆಳಗಿನ ಸಾಯಂಕಾಲ ಟಿ ವಿ ನಮ್ಮ ಮುಂದೆ ಕೂತ್ಕೊಂಡಿದ್ದೀವಿ. ಈ ಮರ್ಡರ್ ಕೇಸ್ ಅಂದರೆ ಸ್ವಲ್ಪ ಬೇಜಾರಾಗಿದೆ ಸರ್. ಅಂಥ ದೊಡ್ಡ ಸ್ಟಾರ್ ಈ ಥರ ಮಾಡಿದ್ರು ಅಂದರೆ ಅಂತ ಬೇಜಾರಾಗೇ ಆಗುತ್ತೆ.
ಸರ್, ಈಗ ಮತ್ತೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಹೆಂಡತಿ ಮೇಲೆ ಹಲ್ಲೆ ಮಾಡಿ ಜೈಲಿಗೆ ಹೋಗಿದ್ರು.
ಹಾಂ ಸರ್. ಸರ್ ಅದು ಹೌದು
ಅದ ಅವಾಗ ಅವ್ರ ಫ್ಯಾನ್ಸೇ ಅವ್ರನ್ನ ಕಾಪಾಡಿದ್ದು. ಸಾರಥಿ ಫಿಲಮ್ ರಿಲೀಸ್ ಆಗಿತ್ತು.
ಹೌದು, ಅದು ಫ್ಯಾಮಿಲಿ ಮ್ಯಾಟ್ರೆಲ್ಲ ನಾವು ಮಾತಾಡೋಕ್ಕೆ ತಪ್ಪಾಗ್ಬಿಡುತ್ತೆ ಸರ್. ಅದು ಅವ್ರವ್ರ ಫ್ಯಾಮಿಲಿ ಏನಿರುತ್ತೆ ಗೊತ್ತಿರಲ್ಲ
ಅಲ್ಲ, ಅದಾದ್ಮೇಲೂ ಈ ಬುದ್ಧಿ ಕಲಿಬೇಕಾಗಿತ್ತು, ಈ ತರ ಮಾಡ್ಕೋಬಾರ್ದು ನಾನು ಅಂತ.
ಸರ್. ಅದು ಅದು ಆ ಫ್ಯಾಮಿಲಿ ಮ್ಯಾಟ್ರಿಗೆ ಇದೊಂದು ಇದು ಮಾಡೋಕ್ಕಾಗಲ್ಲ, ಇದೇ ಬೇರೆ. ಅದು ಪರ್ಸ್ನಲ್ ಏನಾಗಿರುತ್ತೋ ಅದನ್ನೆಲ್ಲ ಮಾತಾಡೋಕ್ಕಾಗಲ್ಲ. ಇದು ಇದು ಅವ್ರ ಸಂಬಂಧ ಇದಲ್ಲ ಬೇರೆ. ಅದರಿಂದ
ಮತ್ತೆ ಅವರು ಉಮಾಪತಿ ಅವ್ರ ಜೊತೆ ಇದು ಮಾಡ್ಕೊಂಡಿದ್ದು, ಆಮೇಲೆ ಸಂದೇಶ್ ಹೋಟೆಲ್.
ಸರ್ ಅದೆಲ್ಲ ಅವರು ಇಂಡಸ್ಟ್ರಿ, ಅವ್ರ ದುಡಿಮೆ, ಅದನ್ನೆಲ್ಲ ಮಾತಾಡೋಕ್ಕಾಗಲ್ಲ. ನಾವೇನಾದ್ರು ಅಭಿಮಾನಿಗಳು ಅಂತ ಅಷ್ಟೇ, ಫಿಲಮ್ ಮಾಡ್ತಾರೆ ನೋಡ್ತೀವಿ, ಪ್ರೀತಿ ಅಭಿಮಾನ ಅಷ್ಟೇ ತೋರ್ಸೋಕ್ಕಾಗುತ್ತೆ, ಬಿಟ್ಟರೆ ಬೇರೆಯವರಿಗೆಲ್ಲ ಇದು ಮಾಡೋಕ್ಕಾಗಲ್ಲ. ಇನ್ನು ಮುನ್ ಮುಂದೆ ಕಾನೂನಿದೆ, ಅದೇನಾಗುತ್ತೆ ಅಲ್ಲಿ ಗಂಟ ಸ್ವಲ್ಪ ಸಮಾಧಾನವಾಗಿರ್ಬೇಕಷ್ಟೆ. ಅವ್ರು ಅರ್ಥ ಮಾಡ್ಕೊಂಡು ಏನು ಸರಿ ತಪ್ಪು. ಈಗ ನಾವೇನು ಕೋರ್ಟ್ ಅಲ್ವಲ್ಲ, ಅದಕ್ಕೋಸ್ಕರ ಜ ಇದು ಇದಾರಲ್ಲ, ಕೋರ್ಟ್ ಇದೆ, ಕಚೇರಿ ಇದೆ, ಪೊಲೀಸರು ಇದ್ದಾರೆ, ಲಾಯರ್ಗಳಿದ್ದಾರೆ, ಅವ್ರೇನು ಡಿಸೈಡ್ ಮಾಡ್ತಾರೋ ಅದ್ರ ಮೇಲೆ ಕ್ರಮ ಕೈಗೊಳ್ತಾರಲ್ವ. ಅದ್ರ ಗಂಟ ತಾಳ್ಮೆಯಿಂದ ಇರ್ಬೇಕಷ್ಟೇ. ಎಲ್ಲರ ಅಭಿಮಾನಿಗಳು ಅದೇನೆ, ತಾಳ್ಮೆ ತಾಳ್ಮೆ ಇರಬೇಕಷ್ಟೆ. ಅವ್ರ ಮನೇಲಿ ಯಾವ್ದಾರು ಒಂದು ಹೆಣ ಬಿದ್ದಿದ್ರೆ ಪ್ರಾಬ್ಲಮ್ ಆಗೋದಲ್ವ ಅಂತ
ಅಲ್ಲ, ಈಗ ಅಭಿಷೇಕ್ ಅಂಬರೀಶ್ ಅವರು, ಸುಮಲತಾ ಅವರು ಇದ್ರ ಬಗ್ಗೆ ಏನೂ ರಿಯಾಕ್ಟ್ ಮಾಡಿಲ್ಲ ಇನ್ನು. ರಾಕ್ಲೈನ್ ವೆಂಕಟೇಶ್ ಅವರು ಮನೆ ಮಗ ಅಂದಮೇಲೆ ಸ್ವಲ್ಪ ಮಾತಾಡಬೇಕು, ಇದ್ರ ಬಗ್ಗೆ ಮಾತಾಡ್ಬೇಕಾಗಿತ್ತು ಇದ್ರ ಬಗ್ಗೆ.
ಅಂತ ನಮಗೆ ಗೊತ್ತಿಲ್ಲ ಸರ್, ನಾವು ಮಾತಾಡೋಕ್ಕಾಗಲ್ಲ. ದೊಡ್ಡ ಮಾತಲ್ಲ, ಇಂಡಸ್ಟ್ರಿದವ್ರು ಏನೋ ಇರುತ್ತೆ ನೆಂಟು.
ಸೊ ಒಟ್ಟಾರೆ ಏನ್ ಹೇಳ್ತೀರಿ ಸರ್ ಹಾಗಾದ್ರೆ?
ನಾವು ಅಭಿಮಾನ ತೋರ್ಸ್ಕೊಬೋದಷ್ಟೇ, ಅದಕ್ಕೆಲ್ಲ ನಾವು ಇನ್ವಾಲ್ವ್ ಆಗೋಕ್ಕಾಗಲ್ಲ.
ಹ್ಮ್. ನೀವು
ಅಭಿಮಾನ ತೋರ್ಸ್ಕೊಬೋದು, ಅದು ಬಿಟ್ಟು ಬೇರೆ ಎಲ್ಲ ಮಾತಾಡೋಕ್ಕಾಗಲ್ಲ ಸರ್. ಈ ಥರ ಮುಂದೆ ಆಗಬಾರ್ದು ಅಂತ ನಾನು ಇದು ಇಷ್ಟಪಡ್ತೀನಿ ಸರ್. ಯಾರೂ ಆ ಥರ ಇರೋ ಹೆಸ್ರನ್ನ ಕಳ್ಕೊಬಾರ್ದು. ಈಗಿರೋ ಈಗ ಎಲ್ಲೋ ರೇಂಜ್ ಇದ್ದಾರೆ, ಅದು ಅದೇ ರೇಂಜಲ್ಲಿ ಇರಬೇಕು ಅಂತ ನಾನು ಅಭಿಪ್ರಾಯ ಪಡ್ತೀನಿ ಸರ್.
ಈಗ ಒಬ್ರು ಮಾತಾಡ್ತೀವಿ, ಅವ್ರು ಹೇಳಿದ್ರು ನೇರವಾಗಿ ದರ್ಶನ್ನ ಗಲ್ಲಿಗೆ ಹಾಕಿ ಅವ್ರನ್ನ ಅಂದ್ರೆ
ಸರ್ ನಾವು ನೀವು ಮಾತಾಡೋಕ್ಕಾಗಲ್ಲ ಸರ್, ಅದು ಅದಕ್ಕೋಸ್ಕರ ಇದೆಯಲ್ಲ ಕೋರ್ಟು ಅನ್ನೋದು. ಅಲ್ಲಿ ಏನು ನಡೀತೋ ಅದ್ರ ಮೇಲೆ ಡಿಸೈಡ್ ಆಗುತ್ತಲ್ಲ. ಇಲ್ಲ, ಗಲ್ಲು ಶಿಕ್ಷೆ ಬೇಡ ಅನಿಸುತ್ತೆ.
ಅಂದ್ರೆ ಜೀವ ಹೋಗೋದು ಬೇಡ ಅಂತ.
ಅಂದರೆ ಶಿಕ್ಷೆ ಇದೆಯಲ್ಲ ಸರ್, ಕಾನೂನು ಪ್ರಕಾರ ಶಿಕ್ಷೆ ಕೊಡಲಿ ಅಷ್ಟೇ, ಅದೇನಿಲ್ಲ. ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
Thank you.
Okay, ನಮ್ಮ ಹೆಸರು ಮಂಜುನಾಥ್ ಅಂತ.
ನಿಮ್ಮ ಹೆಸರು ಸರ್? Thank you.